ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನ ಆಸೆಗಳಲ್ಲಿಯೂ ನಿನ್ನದು ಮಾತ್ರವಲ್ಲದೆ ಬೇರೆಯವರ ಹಿತವೂ ಅಡಗಿದೆ. ಸೇವೆಯ ಮನೋಭಾವನೆ ಸದಾ ನಿನ್ನ ಹೃದಯದಲ್ಲಿ ಬೆಳಕಾಗಿ ಇರಲಿ. ಆ ಬೆಳಕು ಎಲ್ಲೆಡೆ ಹರಡಲಿ. ಯಾವುದೇ ಕಾರ್ಯವನ್ನು ನಂಬಿಕೆಯಿಂದ ಪ್ರಾರಂಭಿಸುವ ನೀನು ಕಾರ್ಯದ ಮಧ್ಯದಲ್ಲಿ ನಂಬಿಕೆಯನ್ನು ಕಳೆದುಕೊಳ್ಳುವುದೇಕೆ? ನಂಬಿಕೆ ಒಂದನ್ನು ಬಿಡಬೇಡ. ನಿನ್ನ ಪೂರ್ವಜರ ಆಶೀರ್ವಾದ, ಅವರ ಪುಣ್ಯಗಳು, ಅವರ ಭಕ್ತಿ, ಅವರು ನಿನಗೋಸ್ಕರ ಮಾಡಿದ ಪ್ರಾರ್ಥನೆಗಳ ಮೇಲೆ ನಂಬಿಕೆಯನ್ನು ತೋರಿಸು. ನೀನೂ ಸಹ ತನಗೆ ಮಾತ್ರವಲ್ಲದೆ ಹಲವಾರು ತಲೆಮಾರುಗಳಿಗೆ ಒಳ್ಳೆಯದಾಗಬೇಕೆಂದು ಪ್ರಾರ್ಥಿಸು. ನಿನ್ನ ಭಕ್ತಿಯಲ್ಲಿ ಎಲ್ಲರಿಗೋಸ್ಕರ ಪ್ರಾರ್ಥನೆ ಇರಲಿ. ನಿನ್ನ ಪ್ರಾರ್ಥನೆಯಲ್ಲಿ ನಿಜವಾದ ಭಕ್ತಿ ಇರಲಿ. ಕೆಲವೊಮ್ಮೆ ನಿನ್ನ ಹಿತಕ್ಕಾಗಿ ಜನರು ಹೇಳುವ ಮಾತುಗಳು ನಿನಗೆ ಅರ್ಥವಾಗದೇ ಹೋಗಬಹುದು. ಯಾವುದೇ ನಿರ್ಧಾರವನ್ನು ಮಾಡುವ ಮುನ್ನ ನಿನಗೆ ಸಿಗುವ ಸಲಹೆಗಳಿಗೆ ಗಮನವನ್ನು ನೀಡು. ಪರಿಸ್ಥಿತಿಯನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ ಮೇಲೆ ನಿನ್ನ ನಿರ್ಧಾರವನ್ನು ಮಾಡು. ಜನರ ಸಲಹೆಗಳಾಗಿ, ನಿನ್ನ ನಿರ್ಧಾರಗಳಾಗಿ ನಾನಿದ್ದೇನೆ. ಸೋಲು ಗೆಲುವು ಸಹಜವೇ. ಸೋಲನ್ನು ನೀನು ಅದೆಷ್ಟು ಧೈರ್ಯದಿಂದ ಸ್ವೀಕರಿಸುವೆಯೋ ಅಷ್ಟೇ ಸುಲಭವಾಗಿ ನಿನ್ನ ಗೆಲುವಿರುತ್ತದೆ. ನಿನ್ನ ಗೆಲುವು ಚಿಕ್ಕದಾಗಿ ಅಲ್ಲದೆ ನೀನೇ ಆಶ್ಚರ್ಯಪಡುವಷ್ಟು ದೊಡ್ಡದಾಗಿರುತ್ತದೆ. ನಿನ್ನ ಆರೋಗ್ಯ ಚೆನ್ನಾಗಿರಲು ನಿನಗೆ ನನ್ನ ಆಶೀರ್ವಾದ ಸದಾ ಇರುತ್ತದೆ.
ನಿನ್ನಲ್ಲಿಯೇ ಒಂದಾಗಿರುವ ನಾನು ನಿನ್ನ ಪ್ರತಿ ಹೆಜ್ಜೆಯಲ್ಲೂ ನಿನ್ನ ಜೊತೆಯೇ ಇದ್ದೇನೆ, ಸದಾ ಇರುತ್ತೇನೆ. ನನ್ನ ಮಗುವೆ, ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.